ತಮಿಳುನಾಡಿನಲ್ಲಿ ಜಲ್ಲಿಕಟ್ಟು ಹೋರಾಟ ತೀವ್ರವಾಗಿದೆ. ಈ ಸಂಬಂಧ ಇಂದು ತಮಿಳುನಾಡು ಬಂದ್ಗೆ ಕರೆ ನೀಡಲಾಗಿದೆ. ನಿನ್ನೆ ತಮಿಳುನಾಡು ಸಿಎಂ ಪನ್ನೀರ್ ಸೆಲ್ವಂ ಪ್ರಧಾನಿಯವರನ್ನ ಭೇಟಿಯಾದರೂ ಕೂಡ ಯಾವ ಭರವಸೆ ಸಿಗದ ಹಿನ್ನೆಲೆಯಲ್ಲಿ ಪ್ರತಿಭಟನಾಕಾರರ ಆಕ್ರೋಶ ಮತ್ತಷ್ಟು ಹೆಚ್ಚಾಗಿದ್ದು, ಈ ಸಂಬಂಧ ಹೋರಾಟ ತೀವ್ರವಾಗಿದೆ. ರಾಜಧಾನಿ ಚೆನ್ನೈನ ಮರೀನಾ ಬೀಚ್ನಲ್ಲಿ ಹೋರಾಟ ಇವತ್ತು ಮುಂದುವರಿಯಲಿದ್ದು, ಇದರ ಬೆನ್ನಲ್ಲೇ ರಾಜ್ಯಾದ್ಯಂತ ಬಂದ್ಗೆ ಕರೆ ನೀಡಿರುವುದು ರಾಜ್ಯ ಸರ್ಕಾರಕ್ಕೆ ತಲೆನೋವಾಗಿ ಪರಿಣಮಿಸಿದೆ. ಇನ್ನು ಬಂದ್ ಹಿನ್ನೆಲೆಯಲ್ಲಿ ರಾಜ್ಯಾದ್ಯಂತ ಜಲ್ಲಿಕಟ್ಟು ಬೆಂಬಲಿಸಿ ಖಾಸಗಿ ಶಾಲಾ ಒಕ್ಕೂಟ ರಜೆಯನ್ನ ಘೋಷಣೆ ಮಾಡಿದೆ. ಆಟೋ ಚಾಲಕರ ಸಂಘ, ಟ್ಯಾಕ್ಸಿ ಕ್ಯಾಬ್ ಮಾಲೀಕರು, ಲಾರಿ ಬಸ್ ಮಾಲೀಕರು ಪ್ರತಿಭಟನೆಗೆ ಸಾಥ್ ನೀಡಿದ್ದು ಸಂಚಾರ ಸ್ಥಗಿತಗೊಳಿಸೋಕೆ ನಿರ್ಧಾರ ಮಾಡಿದ್ದಾರೆ. ಇನ್ನು ವರ್ತಕರ ಸಂಘಗಳು ಬಂದ್ಗೆ ಬೆಂಬಲವನ್ನು ವ್ಯಕ್ತಪಡಿಸಿದ್ದು, ಚಿತ್ರೋದ್ಯಮದ ಕಲಾವಿದರ ಸಂಘ ಒಂದು ದಿನದ ಉಪವಾಸ ಸತ್ಯಾಗ್ರಹಕ್ಕೆ ಮುಂದಾಗಿದೆ. ಅಲ್ಲದೆ ಚಿತ್ರಮಂದಿರಗಳು, ಶೂಟಿಂಗ್ ಸೇರಿದಂತೆ ಚಿತ್ರೋದ್ಯಮ ಸಂಪೂರ್ಣ ಬಂದಾಗಲಿದೆ. ಇನ್ನು ಹಲವು ಕಡೆ ರೈಲ್ ರೋಕೋ ಕೂಡ ನಡೀತಾ ಇದೆ. ಸುಮಾರು ಇಪ್ಪತ್ತು ಟ್ರೈನ್ಗಳ ಸಂಚಾರವನ್ನ ಕೂಡ ಸ್ಥಗಿತಗೊಳಿಸಲಾಗಿದೆ. ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ರಮೇಶ್, ಚೆನ್ನೈ ಪ್ರತಿನಿಧಿ ರಮೇಶ್. ರಮೇಶ್, ಈಗ ಪನ್ನೀರ್ ಸೆಲ್ವಂ ಹೇಳಿರೋ ಪ್ರಕಾರ ಈಗ ಸುಗ್ರೀವಾಜ್ಞೆಯನ್ನ ಹೊರಡಿಸ್ತೀವಿ, ಯಾರು ಕೂಡ ಇಲ್ಲಿ ಉದ್ರಿಕ್ತಗೊಳ್ಳುವ ಅವಶ್ಯಕತೆ ಇಲ್ಲ ಅನ್ನುವಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಸೊ ಮುಂದೇನು, ಯಾವಾಗ ಈ ಸುಗ್ರೀವಾಜ್ಞೆಯನ್ನ ಹೊರಡಿಸಿ ಕಳಿಸಿಕೊಡ್ಲಾಗುತ್ತೆ ಕರಡನ್ನ ಕೇಂದ್ರಕ್ಕೆ, ಹೇಗೆ?
ಅಮರ್ ಪ್ರಸಾದ್, ಏನು ತಮಿಳುನಾಡಿನಲ್ಲಿ ಕ್ರಾಂತಿ ರೂಪದಲ್ಲಿ ಹೊರಟಿರ್ತಕ್ಕಂಥದ್ದು, ಕ್ರಾಂತಿಗೆ ನಡೀತಾ ಇರ್ತಕ್ಕಂಥದ್ದು, ಸ್ಟೂಡೆಂಟ್ಸ್ ಎಲ್ಲರೂ ಹೊರಗಡೆ ನಿಂತಿದ್ದಾರೆ. ಎಲ್ಲ ಎಲ್ಲ ರಂಗದವರು ಈಗ ಪ್ರತಿಭಟನೆಯಲ್ಲಿ ತೊಡಗಿರೋ ಹಿನ್ನೆಲೆಯಲ್ಲಿ ಈಗ ಸಿಎಂ ಅವರು ತಮ್ಮ ನಿಲುವಿನಲ್ಲಿ ಬದಲಾವಣೆ ತಗೊಂಡಿದ್ದಾರೆ. ಏನು ಕೇಂದ್ರ ಸರ್ಕಾರದಿಂದ ಒಂದು ಸುಗ್ರೀವಾಜ್ಞೆಗೆ ಕಾಯ್ತಾ ಇದ್ರು, ಈಗ ರಾಜ್ಯ ಸರ್ಕಾರದಿಂದಾನೇ ಸುಗ್ರೀವಾಜ್ಞೆ ಹೊರಡಿಸೋದಕ್ಕೆ ತಯಾರಾಗಿದೆ. ಈಗ ಸಿಎಂ ಅವರು ಏನು ಡೆಲ್ಲಿನಲ್ಲಿ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಚೆನ್ನೈನಲ್ಲಿ ಚೆನ್ನೈಗೆ ಇನ್ನು ಸ್ವಲ್ಪ ಹೊತ್ತಿಗೆ ಬರ್ತಾರೆ, ಅದಕ್ಕೂ ಮುಂಚೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ನಾವು ಸುಗ್ರೀವಾಜ್ಞೆಯನ್ನ ತಯಾರು ಮಾಡಿದೀವಿ, ಸ್ಟೇಟ್ ಗೌರ್ಮೆಂಟ್ ಇಂದ ಈಗ ಕೇಂದ್ರ ಸರ್ಕಾರಕ್ಕೆ ಕಳಿಸಿ, ಕೇಂದ್ರದ ಗೃಹ ಖಾತೆಗೆ ಈಗ ಸುಗ್ರೀವಾಜ್ಞೆಯನ್ನ ಕಳಿಸಿದ್ವಿ, ಕೇಂದ್ರದ ಅಪ್ರೂವಲ್ ಆಗ್ತಿದ್ದಂಗೆ ಸುಗ್ರೀವಾಜ್ಞೆ ಹೊರಗಡೆ ಬರುತ್ತೆ, ತಕ್ಷಣದಲ್ಲಿ ಜಲ್ಲಿಕಟ್ಟಿಗೆ ಅನುಮತಿ ಕೊಡ್ತೀವಿ ಅನ್ನೋ ಅಂತ ಮಾತನ್ನ ಹೇಳಿದ್ದಾರೆ. ಸೊ ಆಗ ಈಗಾಗಲೇ ಸುಗ್ರೀವಾಜ್ಞೆಯನ್ನ ತಯಾರಿ ಮಾಡಿರ್ತಕ್ಕಂತ ರಾಜ್ಯ ಸರ್ಕಾರದವರು ಈಗಾಗಲೇ ಸುಗ್ರೀವಾಜ್ಞೆಯ ಪ್ರತಿಯನ್ನ ಕೇಂದ್ರದ ಗೃಹ ಖಾತೆಯ ಸಚಿವರ ಬಳಿ ತಗೊಂಡೋಗಿದ್ದಾರೆ. ಈಗ ಕೇಂದ್ರ ಗೃಹ ಖಾತೆ ಅದಕ್ಕೆ ಒಪ್ಪಿಗೆ ಸೂಚಿಸಿದ ನಂತರದಲ್ಲಿ ಸುಗ್ರೀವಾಜ್ಞೆ ಇವತ್ತು ಇಲ್ಲ, ಇನ್ನು ಒಂದು ಒಂದು ಗಂಟೆ ಎರಡು ಗಂಟೆ ಒಳಗೆ ಸುಗ್ರೀವಾಜ್ಞೆ ಹೊರಡಿಸುವಂತ ಆದೇಶ ಬರುತ್ತೆ ಅಂತೇಳಿ ನಿರೀಕ್ಷಿಸಲಾಗ್ತಾ ಇದೆ. ಕೇಂದ್ರ ಗೃಹ ಖಾತೆಯ ಒಪ್ಪಿಗೆ ನಂತರ ರಾಜ್ಯಪಾಲರು ಅದನ್ನು ಸೈನ್ ಮಾಡ್ಬೇಕಾಗತ್ತೆ. ರಾಜ್ಯಪಾಲರಿಗೆ ಈಗಾಗಲೇ ಕೇಂದ್ರ ಸಚಿವ ಸಚಿವ ಸಂಪುಟದಿಂದ ಅಂದ್ರೆ ಕೇಂದ್ರ ಸಚಿವರುಗಳು ಅನೇಕರು ಮನವಿ ಮಾಡ್ಕೊಂಡಿದ್ದಾರೆ, ತಕ್ಷಣದಲ್ಲಿ ಸುಗ್ರೀವಾಜ್ಞೆಗೆ ಸಹಿ ಮಾಡಿ ಅಂತೇಳಿ. ಸೊ ಈಗಾಗಲೇ ವಿದ್ಯಾಸಾಗರ್ ರಾವ್ ಯಾರು ತಮಿಳುನಾಡಿನ ಉಸ್ತುವಾರಿ ರಾಜ್ಯಪಾಲರಿದ್ದಾರೆ, ಅವರು ಇನ್ನು ಕೆಲವೇ ಹೊತ್ತಿನಲ್ಲಿ ಸುಗ್ರೀವಾಜ್ಞೆಗೆ ಸಹಿ ಮಾಡ್ತಾರೆ ಅಂತ ಹೇಳಲಾಗ್ತಾ ಇದೆ. ಒಂದು ಪ್ರತಿ ಈಗಾಗಲೇ ಕೇಂದ್ರ ಗೃಹ ಸಚಿವಾಲಯಕ್ಕೆ ಕೂಡ ಅಧಿಕಾರಿಗಳು ತಗೊಂಡೋಗಿದ್ದಾರೆ. ಅಲ್ಲಿ ಈಗ ಅದರ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ, ಅದರೊಳಗೆ ಏನಾದ್ರೂ ಮಾರ್ಪಾಟ್ ಮಾಡ್ಬೇಕಾ ಏನು ಅನ್ನೋದು. ಇನ್ನು ಒಂದೆರಡು ಗಂಟೆ ಒಳಗಡೆ ಸುಗ್ರೀವಾಜ್ಞೆ ಜಾರಿಯಾಗುತ್ತೆ. ಸುಗ್ರೀವಾಜ್ಞೆ ಬಂದ್ರೆ ಆ ನಂತರದಲ್ಲಿ ಜಲ್ಲಿಕಟ್ಟಿಗೆ ಅನುಮತಿ ದೊರೆಯುತ್ತೆ. ಈ ಅನುಮತಿ ಏನಾದ್ರೆ ದೊರೆತ ನಂತರದಲ್ಲಿ ಇಂದು ಸಂಜೆನೆ ಚೆನ್ನ Madurai ನ ಅಲಂಗಾನಲ್ಲೂರಿನಲ್ಲಿ ಜಲ್ಲಿಕಟ್ಟಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ ಅನ್ನೋಂತ ಮಾತನ್ನ Madurai ನ ಜಿಲ್ಲಾಧಿಕಾರಿಗಳು ಈಗ ತಿಳಿಸಿರ್ತಕ್ಕಂಥದ್ದು. ಸೊ ಹಾಗಾಗಿ ಏನು ಜಲ್ಲಿಕಟ್ಟಿನ ಸಂಬಂಧಪಟ್ಟಂತೆ ನಾಲ್ಕು ದಿನದಿಂದ ನಡೀತಾ ಇದೆ ಚಳುವಳಿ, ಇದಕ್ಕೆ ಒಂದು ಒಂದು ಜಯ ಸಿಕ್ಕಂತಾಗಿದೆ ಅನ್ನುವಂತ ಮಾತು ಕೇಳಿ ಬರ್ತಿದೆ. ಆದ್ರೆ ವಿದ್ಯಾರ್ಥಿಗಳು ಮರೀನಾ ಕಡಲ್ ತೀರದಲ್ಲಿ ವಿದ್ಯಾರ್ಥಿಗಳಿರ್ಬೋದು, Madurai ನಲ್ಲಿ ಹೋರಾಟ ಮಾಡ್ತಿರ್ತಕ್ಕಂಥ ವಿದ್ಯಾರ್ಥಿಗಳಿರ್ಬೋದು, ಬೇರೆ ಬೇರೆ ಕಡೆ ಹೋರಾಟ ನಡೆಸ್ತಾ ಇರ್ತಕ್ಕಂಥ ವಿದ್ಯಾರ್ಥಿಗಳು ಯಾರು ನಾವು ಇಲ್ಲಿಂದ ಕದಲೋದಿಲ್ಲ. ಅಲಂಗಾನಲ್ಲೂರ್ನಲ್ಲಿರ್ಬೋದು, Madurai ನ Palamedu ನಲ್ಲಿರ್ಬೋದು, ಅಲ್ಲಿ ಜಲ್ಲಿಕಟ್ಟು ನಡಿಬೇಕು, ಆ ನಂತರದಲ್ಲಿ ನಾವು ಹೊರಗಡೆ ಹೋಗ್ತೀವಿ ಅನ್ನೋಂತ ಮಾತನ್ನ ಹೇಳಿರ್ತಕ್ಕಂಥದ್ದು. ಪಟ್ಟನ್ನ ಸಡಿಲಿಸದೆ ಅಲ್ಲೇ ಕುಳಿತಿದ್ದಾರೆ ವಿದ್ಯಾರ್ಥಿಗಳು. ಬಟ್ ಆದ್ರೆ ಇನ್ನು ಆರ್ಡಿನೆನ್ಸ್ ಯಾವಾಗ ಹೊರಡುತ್ತೆ, ಇನ್ನೊಂದು ಎರಡು ಗಂಟೆಯಲ್ಲಿ ಇದು ಸುಗ್ರೀವಾಜ್ಞೆ ಹೊರಡುತ್ತೆ ಅಂತ ಹೇಳಲಾಗ್ತಾ ಇದೆ. ಅಮರ್ ಪ್ರಸಾದ್.
ಧನ್ಯವಾದ ರಮೇಶ್.